ನಮಸ್ಕಾರ ಸ್ನೇಹಿತರೆ, Satee Information YouTube ಚಾನಲ್ಗೆ ಸ್ವಾಗತ. ಗೆಳೆಯರೆ, ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯು ವಿವಿಧ ಅಭಿವೃದ್ಧಿ ನಿಗಮಗಳ ಮೂಲಕ ಸಾಲ ಸೌಲಭ್ಯಕ್ಕೆ ಅರ್ಜಿ ಆಹ್ವಾನಿಸಿದ್ದು, ಯಾವ್ಯಾವ ನಿಗಮಗಳು, ಯಾವ್ಯಾವ ಯೋಜನೆಗಳು, ಡಾಕ್ಯುಮೆಂಟ್ಗಳು ಏನೇನು ಬೇಕು, ಅರ್ಜಿಯಲ್ಲಿ ಸಲ್ಲಿಸಬೇಕು ಎಂಬ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಸಮಾಜ ಕಲ್ಯಾಣ ಇಲಾಖೆಯು 2025-26ನೇ ಸಾಲಿನ ಸಾಲ ಸೌಲಭ್ಯಗಳಿಗೆ ಅರ್ಜಿ ಆಹ್ವಾನಿಸಿದ್ದು, ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ, ಆದಿಜಾಂಬವ ಅಭಿವೃದ್ಧಿ ನಿಗಮ, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಅಲೆಮಾರಿ ಅಥವಾ ಅಲೆ ಅಲೆಮಾರಿ ಅಭಿವೃದ್ಧಿ ನಿಗಮ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ, ಕರ್ನಾಟಕ ಮೇದಾರ ಪರಿಶಿಷ್ಟ ಪಂಗಡದ ಅಲೆಮಾರಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಬಾಬು ಜಗಜೀವನರಾಮ್ ಅಭಿವೃದ್ಧಿ ನಿಗಮ, ಈ ಎಲ್ಲ ನಿಗಮಗಳ ಮೂಲಕ ಅರ್ಜಿ ಆಹ್ವಾನಿಸಿದ್ದು, ಕರ್ನಾಟಕದ SC ST ಪುರುಷ ಹಾಗೂ ಮಹಿಳೆಯರು ಅರ್ಜಿ ಸಲ್ಲಿಸಬಹುದು. ಯಾವ್ಯಾವ ಯೋಜನೆಗಳಿಗೆ ಅರ್ಜಿ ಸಲ್ಲಿಸಬಹುದು ಎಂಬುದನ್ನು ನೋಡೋದಾದರೆ, Gangakalyana yojane. ಈ ಯೋಜನೆಯಡಿ 1.5 ಎಕರೆಯಿಂದ 5 ಎಕರೆಗಿಂತ ಕಡಿಮೆ ಇರುವ ರೈತರಿಗೆ ಉಚಿತ ಬೋರ್ವೆಲ್ ಕೊರೆಸಿ ಪಂಪ್ಸೆಟ್ ಅಳವಡಿಸಿಕೊಡುವ ಯೋಜನೆ ಇದಾಗಿದ್ದು, ಅರ್ಹ ರೈತರು ಈ ಪ್ರಯೋಜನ ಪಡೆದುಕೊಳ್ಳಬಹುದು. ಇನ್ನು ಎರಡನೇ ಯೋಜನೆ ಸ್ವಾವಲಂಬಿ sarati yojane. ಆರ್ಥಿಕವಾಗಿ ಹಿಂದುಳಿದ ಯುವಕರಿಗೆ ಸ್ವಾವಲಂಬಿಗಳಾಗಲು ಟ್ಯಾಕ್ಸಿ ಅಥವಾ ಗೂಡ್ಸ್ ವಾಹನ ಖರೀದಿಸಲು ಸಹಾಯಧನ ನೀಡುವ ಯೋಜನೆ ಇದಾಗಿದ್ದು, 4 ಲಕ್ಷದವರೆಗೆ ಸಹಾಯಧನ ಈ ಯೋಜನೆಯಡಿ ಸಿಗುತ್ತೆ. ಇನ್ನು ಮೂರನೇ ಯೋಜನೆ nerasala ಯೋಜನೆ. ಆರ್ಥಿಕವಾಗಿ ಹಿಂದುಳಿದ ಪುರುಷ ಹಾಗೂ ಮಹಿಳೆಯರು ಆರ್ಥಿಕ ಚಟುವಟಿಕೆಗಳನ್ನು ಪ್ರಾರಂಭಿಸಲು 1 ಲಕ್ಷದವರೆಗೆ ಸಾಲ ನೀಡುವ ಯೋಜನೆ ಇದಾಗಿದ್ದು, ಇದರಲ್ಲಿ 50,000 ಸಬ್ಸಿಡಿ ಸಿಗುತ್ತೆ. ಇನ್ನು ನಾಲ್ಕನೇ ಯೋಜನೆ ಕುರಿ ಸಾಕಾಣಿಕೆ ಸಾಲ ಯೋಜನೆ. ಕುರಿ ಸಾಕಾಣಿಕೆ ಉದ್ದೇಶಕ್ಕೆ ನೀಡುವ ಸಾಲ ಇದಾಗಿದ್ದು, 1 ಲಕ್ಷ ಸಾಲ ನೀಡಲಾಗುವುದು. ಇದರಲ್ಲಿ 50,000 ಸಬ್ಸಿಡಿ ಇರುತ್ತೆ. ಇನ್ನು ಐದನೇ ಯೋಜನೆ ಹಸು ಸಾಕಾಣಿಕೆ ಸಾಲ ಯೋಜನೆ. ಹೈನುಗಾರಿಕೆ ಕೈಗೊಳ್ಳಲು 2 ಎಮ್ಮೆ ಅಥವಾ 2 ಹಸು ಕೊಂಡುಕೊಳ್ಳಲು ಸಾಲ ನೀಡುವ ಯೋಜನೆ ಇದಾಗಿದ್ದು, ಗರಿಷ್ಠ 1,25,000 ಸಾಲ ದೊರೆಯುತ್ತದೆ. ಇದರಲ್ಲಿ 50% ಸಬ್ಸಿಡಿ ಇರುತ್ತೆ. ಇನ್ನು ಆರನೇ ಯೋಜನೆ ಭೂ ಒಡೆತನ ಯೋಜನೆ. ಕೃಷಿ ಜಮೀನು ಇಲ್ಲದ ಮಹಿಳೆಯರಿಗೆ ಜಮೀನು ಕೊಂಡುಕೊಳ್ಳಲು ಸಾಲ ನೀಡುವ ಯೋಜನೆ ಇದಾಗಿದ್ದು, ಗರಿಷ್ಠ 25 ಲಕ್ಷ ಸಾಲ ನೀಡಲಾಗುವುದು. ಇದರಲ್ಲಿ 50% ಅಂದರೆ 12,50,000 ಸಬ್ಸಿಡಿ ಸಿಗುತ್ತೆ. ಈ ಯೋಜನೆಗೆ ಮಹಿಳೆಯರು ಮಾತ್ರ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇನ್ನು ಏಳನೇ ಯೋಜನೆ ಮೊಬೈಲ್ ಕ್ಯಾಂಟೀನ್ ಯೋಜನೆ. ಈ ಯೋಜನೆಯಡಿ ವಾಹನಗಳಲ್ಲಿ ಕ್ಯಾಂಟೀನ್ ತೆರೆಯಲು ಸಹಾಯಧನ ನೀಡುವ ಯೋಜನೆ ಇದಾಗಿದ್ದು, ಆಟೋಗಳಲ್ಲಿ, ಟಾಟಾ ಎಸಿಗಳಂತಹ ವಾಹನಗಳಲ್ಲಿ ಕ್ಯಾಂಟೀನ್ ಅಥವಾ ಹೋಟೆಲ್ ಮಾಡುವವರು ಅರ್ಜಿ ಸಲ್ಲಿಸಬಹುದು. ಈ ಯೋಜನೆಗೆ 4 ಲಕ್ಷ ಸಬ್ಸಿಡಿ ಇರುತ್ತೆ.
ಇನ್ನು ಎಂಟನೇ ಯೋಜನೆ ಉದ್ಯಮಶೀಲತಾ ಯೋಜನೆ. ಈ ಯೋಜನೆಯಡಿ ಸ್ವಂತ ಉದ್ದಿಮೆ ಅಥವಾ ಸ್ವಂತ ಅಂಗಡಿಗಳನ್ನು ಸ್ಥಾಪಿಸಲು ಸಾಲ ನೀಡುವ ಯೋಜನೆ ಇದಾಗಿದ್ದು, ಗರಿಷ್ಠ 2 ಲಕ್ಷದವರೆಗೆ ಸಾಲ ನೀಡಲಾಗುವುದು. ಇನ್ನು ಒಂಬತ್ತನೇ ಯೋಜನೆ ಮೈಕ್ರೋ ಕ್ರೆಡಿಟ್ ಯೋಜನೆ. SC ST ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಕಿರು ಆರ್ಥಿಕ ಚಟುವಟಿಕೆಗಳಿಗೆ ಸಾಲ ನೀಡುವ ಯೋಜನೆ ಇದಾಗಿದ್ದು, ಕನಿಷ್ಠ 10 ಮಂದಿ ಸದಸ್ಯರು ಸ್ವಸಹಾಯ ಗುಂಪುಗಳಲ್ಲಿ ಇರಬೇಕಾಗುತ್ತೆ. ಈ ಯೋಜನೆಯಡಿ ಸ್ವಸಹಾಯ ಗುಂಪುಗಳಿಗೆ 5 ಲಕ್ಷ ಸಾಲ ನೀಡಲಾಗುವುದು. ಇದರಲ್ಲಿ 2.5 ಲಕ್ಷ ಸಹಾಯಧನವಿರುತ್ತೆ. ಇನ್ನು ಯಾವ್ಯಾವ ಯೋಜನೆಗಳಿಗೆ ಏನೆಲ್ಲ ಡಾಕ್ಯುಮೆಂಟುಗಳು ಬೇಕು ಎಂಬುದನ್ನು ನೋಡೋದಾದರೆ, Ganga Kalyana ಯೋಜನೆಗೆ ಸಣ್ಣ ಹಿಡುವಳಿದಾರರ ಪತ್ರ, ಆಧಾರ್ ಕಾರ್ಡ್, ration card, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ ಮತ್ತು ಪಹಣಿ ಬೇಕಾಗುತ್ತೆ. ಇನ್ನು ಸ್ವಾವಲಂಬಿ ಸಾರಥಿ ಯೋಜನೆಗೆ photo, Aadhaar card, ration card, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, DL ಮತ್ತು ಕೊಟೇಶನ್ ಬೇಕಾಗುತ್ತೆ. nerasala ಯೋಜನೆಗೆ photo, Aadhaar card, ration card, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್. ಇನ್ನು ಕುರಿ ಸಾಗಾಣಿಕೆ ಯೋಜನೆಗೆ Aadhaar card, ration card, photo, caste and income ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಹಸು ಸಾಕಾಣಿಕೆ ಯೋಜನೆಗೆ photo, Aadhaar card, ration card, caste and income ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಭೂ ಒಡೆತನ ಯೋಜನೆಗೆ ಭೂರಹಿತ ಕಾರ್ಮಿಕರ ಪತ್ರ, ಆಧಾರ್ ಕಾರ್ಡ್, ration card, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಇನ್ನು ಮೊಬೈಲ್ ಕ್ಯಾಂಟೀನ್ ಯೋಜನೆಗೆ Aadhaar card, ration card, photo, bank passbook, DL, vehicle quotation ಬೇಕಾಗುತ್ತೆ. ಉದ್ಯಮಶೀಲತಾ ಯೋಜನೆಗೆ ಯೋಜನಾ ವರದಿ, ಆಧಾರ್ ಕಾರ್ಡ್, ration card, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಮೈಕ್ರೋ ಕ್ರೆಡಿಟ್ ಯೋಜನೆಗೆ ಸದಸ್ಯರ photo, Aadhaar card, ration card, caste and income, bank passbook ಮತ್ತು ಫೋಟೋ ಬೇಕಾಗುತ್ತೆ. ಎಲ್ಲ ಯೋಜನೆಗಳಿಗೆ ಅರ್ಜಿ ಸಲ್ಲಿಸುವ ವಿಳಾಸ www.sevasindhu.gov.inನಲ್ಲಿ ಅರ್ಜಿ ಸಲ್ಲಿಸಬಹುದು ಅಥವಾ ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ಬೆಂಗಳೂರು ಒನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 10/9/2025. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ Satee Information ಚಾನಲನ್ನು Subscribe ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.